ಇತ್ತೀಚೆಗೆ ನಾನು ಓದಿದಂಥ ಪುಸ್ತಕ ಉರ್ದು ಸಾಹಿತ್ಯದಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯವಾದಂಥ ಹೆಸರನ್ನು ಪಡೆದಿರುವಂತಹ ಮಿರ್ಜಾ ಗಾಲಿಬ್ ಅವರ ಕವನ ಸಂಕಲನಗಳು. ಮಿರ್ಜಾ ಗಾಲಿಬ್ ಅವರ ಕವನಗಳು ಕೇವಲ ಪದಗಳಲ್ಲ, ಅವು ಮನಸ್ಸಿನ ಆಳದಲ್ಲಿ ಮರೆತಿರುವ ನೋವು, ಪ್ರೀತಿ ಮತ್ತು ತತ್ವದ ಪ್ರತಿಬಿಂಬ. ಒಂದು ಕವನದಲ್ಲಿ ಅವರು ಹೇಳುವಂತೆ, ಪ್ರೀತಿ ಎಂದರೆ ಸಿಕ್ಕುವುದಲ್ಲ, ಸಹಿಸುವುದು. ಅಪೂರ್ಣತೆಯಲ್ಲೇ ಸೌಂದರ್ಯ ಇದೆ ಎಂಬುದನ್ನು ಅವರ ಸಾಲುಗಳು ನಮಗೆ ಮೌನವಾಗಿ ಕಲಿಸುತ್ತವೆ. ಇನ್ನೊಂದು ಕವನದಲ್ಲಿ ನಾವು ನೋಡುವಾಗ ಜೀವನದ ವ್ಯಥೆ, ವಿಧಿಯ ಆಟ, ಮನುಷ್ಯನ ಅಸಹಾಯಕತೆ ಇವೆಲ್ಲವನ್ನು ಪ್ರಶ್ನಿಸುವ ಧೈರ್ಯ ಕಾಣಿಸುತ್ತದೆ. ಆದರೂ ನಿರಾಶೆಯಲ್ಲಿ ಮುಳುಗದೆ ಆ ನೋವಿನಲ್ಲೇ ಅರ್ಥ ಹುಡುಕುವ ತಾತ್ವಿಕತೆ ಗಾಲಿಬ್ ಅವರದು. ಗಾಲಿಬ್ ಅವರ ಕವನಗಳನ್ನು ಓದಿದಾಗ ನಮಗೆ ಅನಿಸುವುದು ಒಂದೇ, ನಮ್ಮದೇ ಮನಸ್ಸು ನಮ್ಮೊಡನೆ ಮಾತನಾಡುತ್ತಿದೆ ಎಂದು. ಅದಕ್ಕೆ ಶತಮಾನಗಳು ಕಳೆದರೂ ಗಾಲಿಬ್ ಇಂದಿಗೂ ನಮ್ಮ ಹೃದಯಕ್ಕೆ ಹತ್ತಿರವಾಗಿಯೇ ಉಳಿದಿದ್ದಾರೆ. ಅವರು ಬರೆದಿರುವಂತಹ ಕವನಗಳಲ್ಲಿ ಕೆಲವೊಂದು ಕವನಗಳನ್ನು ನಾನಿಲ್ಲಿ ಓದಲಿಕ್ಕೆ ಇಷ್ಟಪಡ್ತೇನೆ. ಏನು ವಿಪರ್ಯಾಸ, ಸಾಯುವ ಆಸೆಯಿಂದ ನಾವು ಕಾಯುತ್ತಿಹೆವು, ಸಾವಿಗೆ ಬಾಯೆಂದರೂ ಅದು ಹತ್ತಿರ ಸುಳಿಯದು. ಎಷ್ಟೋ ಸಾರಿ ನಮಗೆ ಸಾವು ಈ ತಕ್ಷಣವೇ ಬಂದರೆ ನಿಮಗೆ ತುಂಬ ನೆಮ್ಮದಿ ಸಿಗುತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರ್ತೀವಿ. ಆದರೆ ಸಾವು ಎಂದಿಗೂ ನಾವು ಕರೆದಾಗ ಬರುವುದಿಲ್ಲ, ಹಾಗೆ ಅದು ಬಂದಾಗ ನಾವು ಇರೋದಿಲ್ಲ ಅನ್ನುವಂಥ ಮಾತನ್ನು ಅವರು ಅದ್ಭುತವಾಗಿ ವ್ಯಕ್ತಪಡಿಸಿದ್ದಾರೆ. ಹೃದಯಕ್ಕಾಗಿರುವ ಗಾಯದ ಕಲೆಯು ಯಾರಿಗೂ ಕಾಣಿಸದು, ವೈದ್ಯನಿಗೂ ಸಹ ಅದರ ವಾಸನೆ ತಿಳಿಯದು. ಎಷ್ಟೋ ನೋವುಗಳು ಮಾಡಿರ್ತಕ್ಕಂಥ ನೋವು ಗಾಯ ನಮ್ಮ ಹೃದಯದಲ್ಲಿ ಯಾರಿಗೂ ಕಾಣಿಸದಂತೆ ಇರುವಂಥ ಅಂತರಾಳದಲ್ಲಿ ಅಡಗಿರುತ್ತವೆ. ಅವುಗಳಿಗೆ ಮುಲಾಮು ಕೂಡ ಹಚ್ಚದೇ ಆಗಲಿ, ಯಾಕಂದರೆ ವೈದ್ಯರಿಗೂ ಸಹ ಯಾವ ಗಾಯ ಎನ್ನುವುದು ಅದು ಅರ್ಥವಾಗುವುದಿಲ್ಲ ಎನ್ನುವಂಥ ಮಾತನ್ನು ಕವನದ ಮೂಲಕ ವ್ಯಕ್ತಪಡಿಸಿದ್ದಾರೆ. ದೈತ್ಯ ಅಲೆಗಳ ಕಡಲಲ್ಲಿ ಸುಳಿಗೆ ಸಿಕ್ಕಿವೆ ನಾವೇ, ನಾವಿಕ ನಿದ್ದೆ ಹೋಗಿದ್ದಾನೆ, ವಿಧಿಯನ್ನೇಕೆ ಜರಿಯುವೆ ಗಾಲಿಬ್. ಎಷ್ಟೋ ದೈತ್ಯವಾದಂಥ ಬಹು ದೊಡ್ಡದಾದಂಥ ಕಷ್ಟಗಳಲ್ಲಿ ನಾವು ಸಿಲುಕಿದಾಗ ಅದರಿಂದ ಹೊರಗೆ ಬರುವಂತಹ ಮಾರ್ಗವನ್ನು ಹುಡುಕದೆ ಅದರಲ್ಲೇ ನಾವು ಒಳಲಾಡುತ್ತಿರುವಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ವಿಧಿಯನ್ನು ನಾವು ಬೈತಾ ಇರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ತಪ್ಪು ನಮ್ಮದೇ ಎಂಬುದನ್ನು ಅರ್ಥಗರ್ಭಿತವಾಗಿ ತಮ್ಮ ಕವನಗಳ ಮೂಲಕ ಅವರು ವ್ಯಕ್ತಪಡಿಸಿದ್ದಾರೆ. ಮಧುಬಟ್ಟಲಿಗೆ ಮಧುರಸವ ಸುರಿದ ಸಖಿ ಕೇಳಿದಳು, ಗಾಲಿಬನಷ್ಟು ಪ್ರೀತಿಯ ಮಧುರಸವ ಕುಡಿದವರು ಯಾರಿದ್ದಾರೆ ಇಲ್ಲಿ, ಮೌನವೇ ಆವರಿಸಿದೆ ಈಗ ಎಲ್ಲೆಲ್ಲೂ. ಗಾಲಿಬ್ ಅವರು ಪ್ರೀತಿಯ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನ, ಅಭಿವ್ಯಕ್ತತೆ ತುಂಬ ಅದ್ಭುತವಾಗಿ ಆಗಿದೆ ಅನ್ನೋದನ್ನು ಈ ಕವನದ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ಹೇಳೋದಾದರೆ ಅವರು ಬರೆದಿರ್ತಕ್ಕಂಥ ಕವನಗಳು ಅದ್ಭುತವಾಗಿ ಮೂಡಿ ಬಂದಿವೆ.